ನಮಸ್ಕಾರ. NUDI BELAGU. ಲಕುಮಿಸುತ ಸಾರವಾಡ ಹೊಸಪೇಟೆ ಅವರ ಲೇಖನ ಧನಾತ್ಮಕ ದೃಷ್ಟಿಕೋನ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಗುಣ ಅವಗುಣ ಹುಟ್ಟಿನಿಂದಲೇ ಭಗವಂತ ಇಟ್ಟು ಕಳಿಸಿರುತ್ತಾನೆ. ಅವನು ಬೆಳೆದಂತೆ ಯಾವ ಗುಣಗಳನ್ನು ಜಾಗೃತಗೊಳಿಸಿ ತನ್ನಲ್ಲಿ ಅಳವಡಿಸಿಕೊಳ್ಳುತ್ತಾನೋ ಆ ಪ್ರಕಾರವಾಗಿ ಅವನು ಒಳ್ಳೆಯವನು ಕೆಟ್ಟವನು ಎಂದು ಅನಿಸಿಕೊಳ್ಳುತ್ತಾನೆ. ಕೆಟ್ಟವನೆಂಬುದು ಅತ್ಯಂತ ಕಡಿಮೆ ಸಮಯದಲ್ಲಿ ಪ್ರಾಪ್ತವಾಗುತ್ತದೆ ಮತ್ತು ಪ್ರಚಾರವೂ ಆಗುತ್ತದೆ. ಆದರೆ ಒಳ್ಳೆಯವನೆಂದು ಗೊತ್ತಾಗಲು ತುಂಬ ಸಮಯ ಬೇಕಾಗುತ್ತದೆ. ಒಂದೊಂದು ಬಾರಿ ಅವನ ಮರಣದ ನಂತರವೂ ತಿಳುವಳಿಕೆಗೆ ಬರುವುದುಂಟು. ಪ್ರಮುಖವಾಗಿ ಸತ್ವ, ರಾಜಸ ಮತ್ತು ತಾಮಸ ಎಂಬ ಮೂರು ಗುಣಗಳನ್ನು ಜನ್ಮದೊಂದಿಗೆ ಭಗವಂತ ಎಲ್ಲರಲ್ಲೂ ಕರುಣಿಸಿ ಕಳಿಸಿದ್ದಾನೆ. ಯಾರು ಯಾವ ಗುಣವನ್ನು ತಮ್ಮಲ್ಲಿ ಜಾಗೃತಗೊಳಿಸಿ ಆ ಗುಣದ ಪ್ರಭಾವಕ್ಕೆ ಒಳಗಾಗುತ್ತಾರೋ ಆ ರೀತಿ ಅವರವರ ವರ್ತನೆ ಇರುತ್ತದೆ. ಸಾತ್ವಿಕ ಗುಣ ಎಂದರೆ ಶುದ್ಧತೆ ಮತ್ತು ಜ್ಞಾನ, ಅರ್ಥಾತ್ ದೈವೀ ಭಾವನೆಯೊಂದಿಗೆ ಸಂತೋಷ, ತೃಪ್ತಿ, ಉದಾತ್ತತೆ, ಶಾಂತತೆ, ಸಹನತೆ ಮತ್ತು ಕ್ಷಮ್ಯತಾ ಸ್ವಭಾವವನ್ನು ಬೆಳೆಸುವುದೇ ಸಾತ್ವಿಕ ಗುಣದ ಲಕ್ಷಣ. ಬಯಕೆ, ಆಸೆಯ ಚಟುವಟಿಕೆಗಳನ್ನು ಹುಟ್ಟು ಹಾಕುವುದೇ ರಾಜಸ. ಉತ್ಸಾಹ ಶಕ್ತಿ, ಚಾಲನೆ ಮತ್ತು ಬಾಂಧವ್ಯದ ಹಂಬಲ ಇವುಗಳಿಂದಲೇ ನಿರೂಪಿಸಲ್ಪಡುತ್ತದೆ. ಇನ್ನು ತಾಮಸವು ಅಶುದ್ಧತೆ, ಸೋಮಾರಿತನ, ನಿದ್ರೆ ಮತ್ತು ಅಜ್ಞಾನದಂತಹ ಗುಣಧರ್ಮವನ್ನು ಹೊಂದಿರುತ್ತದೆ. ಮನಸ್ಸು ಚಂಚಲ, ವಶವಾಗಲು ಅತೀ ಕಷ್ಟ, ಇದರಲ್ಲಿ ಸಂಶಯವಿಲ್ಲ. ಆದರೆ ಇಂದ್ರಿಯಗಳ ಹತೋಟಿ ಮತ್ತು ನಿತ್ಯಾಭ್ಯಾಸ ವೈರಾಗ್ಯ ಮನೋಭಾವನೆಯಿಂದ ಸಾಧ್ಯವೆಂದು ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶದಲ್ಲಿ ಹೇಳಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಎನ್ನುವ ಹಾಗೆ ಯಾರು ಯಾವ ದೇವರನ್ನು ಸ್ಮರಿಸಿದರೂ ಪ್ರಾರ್ಥನೆ ತಲುಪುವುದು ಆ ಒಬ್ಬ ಭಗವಂತನಿಗೆ ಮಾತ್ರ.
ಸೃಷ್ಟಿಯಲ್ಲಿ ಮಳೆಗರೆದಾಗ ಬೆಟ್ಟ, ಕಾಡು ಮತ್ತೆಲ್ಲೆಡೆಯಲ್ಲಿಯೂ ಬಿದ್ದ ನೀರು ಹಳ್ಳ ಕೊಳ್ಳ ನದಿಗಳಾಗಿ ಸೇರುವುದು ಆ ಸಮುದ್ರವನ್ನು ಮಾತ್ರ ಎಂಬುದು ಸತ್ಯ. ನಿತ್ಯ ಕರ್ಮಗಳೊಂದಿಗೆ ಆಧ್ಯಾತ್ಮಿಕ ಶ್ರವಣ, ಪಾರಾಯಣ, ಶಾರೀರಿಕ ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನ, ಸತ್ಸಂಗದೊಡನೆ ನಿತ್ಯಾಭ್ಯಾಸದಲ್ಲಿ ತೊಡಗಬೇಕು. ಒಬ್ಬ ಮನುಷ್ಯ ಒಳ್ಳೆಯವನಿದ್ದರೂ ಅವನನ್ನು ಕೆಟ್ಟವನೆಂದು ಪರಿಭಾವಿಸಿ ನೋಡಿದರೆ ಅವನು ಕೆಟ್ಟವನಾಗಿಯೇ ಅನ್ನಿಸುತ್ತಾನೆ. ಏಕೆಂದರೆ ಅವನನ್ನು ನೋಡುವ ದೃಷ್ಟಿ ಕೇವಲ ಅವನಲ್ಲಿಯ ಅವಗುಣಗಳನ್ನು ಮಾತ್ರ ಅವಲೋಕಿಸುವುದಲ್ಲ, ಬದಲಾಗಿ ಅವನಲ್ಲಿರುವ ಒಳ್ಳೆಯ ಗುಣಗಳನ್ನು ಗುರುತಿಸಿ ಅಭಿಪ್ರಾಯ ವ್ಯಕ್ತಪಡಿಸಿದರೆ ಆ ವ್ಯಕ್ತಿಯ ಮೇಲೆ ಕೆಲ ಸಮಯದಲ್ಲಿ ಉತ್ತಮ ಪರಿಣಾಮ ಬೀರಲೂಬಹುದು. ಇನ್ನೊಬ್ಬರನ್ನು ನೋಡುವ ದೃಷ್ಟಿಕೋನ ಧನಾತ್ಮಕವಾಗಿರಬೇಕು. ನಮಸ್ಕಾರ, ಧನ್ಯವಾದಗಳು.